ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾರಿಗೆಲ್ಲ ಮೃತ್ಯು ಭಯ ಇರುತ್ತೋ, ಅಪಘಾತಗಳು ಜಾಸ್ತಿ ಆಗ್ತಾ ಇರುತ್ತೋ, ಋಣಗಳಿರುತ್ತೋ, ತೊಂದರೆಗಳು ಆಗ್ತಾನೆ ಇರುತ್ತೋ, ನಮ್ಗೇನೋ ಕಾಯಿಲೆಗಳಿದೆ, ಸಿಕ್ಕಾಪಟ್ಟೆ ಕಾಯಿಲೆಗಳು ಬರ್ತಾ ಇದೆ, ವಾಸನೆ ಆಗ್ತಾ ಇಲ್ಲ, ಹೇಳ್ಕೊಳಕ್ ಆಗ್ತಾ ಇಲ್ಲ, ವಿಚಿತ್ರ ಕಾಯಿಲೆಗಳಿರ್ಬಹುದು, ಅಥವಾ ಪದೇ ಪದೇ ರೋಗಗಳು ಬರ್ತಾ ಇರುತ್ತೆ, ದುಡ್ಡು ಬರುತ್ತೆ ಹೋಗುತ್ತೆ, ದುಡ್ಡೆಲ್ಲ ಆಸ್ಪತ್ರೆಗೆನೆ ಖರ್ಚು ಮಾಡ್ತಾ ಇದೀವಿ, ಈ ತರ ಎಲ್ಲ ಹೇಳ್ತಾ ಇದ್ರೆ ಅಂಥದ್ದೆಲ್ಲವನ್ನ ದೂರ ಮಾಡ್ಕೊಳ್ತಕ್ಕಂತಹ ಒಂದು ಅದ್ಭುತವಾದ ಒಂದು ದಿನ, ಸುದಿನ, ಅಂತಹ ಒಂದು ಅಮೃತ ಕಾಲ, ಅಮೃತ ಯೋಗ, ಇಷ್ಟಾರ್ಥ ಸಿದ್ಧಿ ಆಗ್ತಕ್ಕಂತಹ ಒಂದು ಶುಭ ದಿನ ಅಂತಂದ್ರೆ ಮಹಾಶಿವರಾತ್ರಿ. ಈ ದಿನ ಯಾರೆಲ್ಲ ಶಿವನನ್ನ ಈ ಕಾಲದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೋ, ಅಂದ್ರೆ ಈ ಸಮಯದಲ್ಲಿ ಮಕ್ಕಳಾದಿಯಾಗಿ ಎಲ್ಲರೂ ಸಹ ಮಾಡ್ಕೊಳ್ಬೇಕು. ಪೂಜೆ ಮಾಡೋದ್ರ ಜೊತೆಗೆ ಅವತ್ತಿನ ದಿವಸ ಉಪವಾಸ ಜಾಗರಣೆ ಮಾಡ್ತಕ್ಕಂಥದ್ದು, ಅಭಿಷೇಕ ಮಾಡ್ತಕ್ಕಂಥದ್ದು, ಈ ಒಂದು ನಾಲ್ಕು ಜಾವ ಅಂದ್ರೆ ನಾಲ್ಕು ಯಾಮದಲ್ಲಿ ಮಾಡ್ತೀವಲ್ಲ, ಆ ಒಂದು ಅಭಿಷೇಕಕ್ಕೆ ಅಷ್ಟು ಶಕ್ತಿ ಇರ್ತಕ್ಕಂಥದ್ದು. ಶ್ರವಣ ನಕ್ಷತ್ರದಲ್ಲಿ ಈ ಒಂದು ಮಹಾಶಿವರಾತ್ರಿ ಬಂದಿರ್ತಕ್ಕಂಥದ್ದು, ಚತುರ್ದಶಿ ದಿನ ಶಿವನನ್ನ ಆರಾಧನೆ ಮಾಡೋದು ಅತ್ಯಂತ ಶಕ್ತಿಯನ್ನ, ಮೋಕ್ಷವನ್ನ ಕೊಡ್ತಕ್ಕಂಥದ್ದು, ಎಲ್ಲ ತೊಂದರೆಗಳನ್ನ ದೂರ ಮಾಡ್ತಕ್ಕಂಥದ್ದು, ಅದ್ಭುತವಾದ ಯೋಗ ಬಂದಿರ್ತಕ್ಕಂಥದ್ದು ಈ ಮಹಾಶಿವರಾತ್ರಿ ದಿನ. ಮರುದಿನ ಬರ್ತಕ್ಕಂಥದ್ದು ಅಮಾವಾಸ್ಯೆ. ಈ ದಿನ ಮಕ್ಕಳ ಕೈಯಲ್ಲಿ ತಪ್ಪದೆ ಒಂದು ಲೋಟ ನೀರನ್ನ ಕೊಟ್ಟು ಅಥವಾ ಹಾಲನ್ನ ಕೊಟ್ಟು ಶಿವನಿಗೆ ಅಭಿಷೇಕವನ್ನ ಮಾಡಿ ಅಂತ ಹೇಳಿ, ಅಥವಾ ಒಂದು ಬಿಲ್ವ ಪತ್ರ ದಳವನ್ನ ಶಿವನಿಗೆ ಅರ್ಪಣೆ ಮಾಡಿಸಿ, ನಮಸ್ಕಾರವನ್ನ ಮಾಡಿಸಿ, ಓಂ ನಮಃ ಶಿವಾಯ ಅನ್ನೋ ಒಂದು ನಾಮವನ್ನ ಅವ್ರ ಕೈನಲ್ಲಿ ಹೇಳಿಸಿ. ಇದರಿಂದ ಮಕ್ಕಳಿಗೆ ಆಯುಷು ವೃದ್ಧಿ ಆಗುತ್ತೆ, ಅನಾರೋಗ್ಯಗಳು ದೂರ ಆಗುತ್ತೆ, ಮಂದತ್ವ ಅನ್ನೋದು ದೂರ ಆಗುತ್ತೆ. ನೋಡಿ, ಮೃಕಂಡ ಋಷಿಗಳು ತನ್ನ ಮಗನಾದ ಮಾರ್ಕಂಡೇಯನಿಗೆ ಮೃತ್ಯುವಿನ ಭಯವನ್ನ ದೂರ ಮಾಡೋದಕ್ಕೆ ಶಿವನನ್ನ ಒಲಿಸ್ಕೊಳ್ಳುವಂತಹ ಒಂದು ನಾಮವನ್ನ ಕೊಟ್ಟು, ಜಪವನ್ನ ಕೊಟ್ಟು ಪೂಜೆಯನ್ನ ಹೇಳ್ಕೊಡ್ತಾರೆ. ಇದರಿಂದ ಮಾರ್ಕಂಡೇಯ ಮುನಿ ದೀರ್ಘಾಯುಷ ಆಗ್ತಾರೆ, ಚಿರಂಜೀವಿ ಆಗ್ತಾರೆ. ಅಂತಹ ಭಕ್ತಿ ಶ್ರದ್ಧೆ ಅವ್ರಿಗೆ ಇರ್ತಕ್ಕಂತಹ ಅಪಮೃತ್ಯು ಅನ್ನೋದು ದೂರ ಆಗುತ್ತೆ. ಅಂದ್ರೆ ಅಲ್ಪಾಯುಷ ಅನ್ನೋದಿರುತ್ತೆ ಅವರ ಜಾತಕದಲ್ಲಿ, ಅದನ್ನ ದೂರ ಮಾಡ್ತಕ್ಕ ಶಕ್ತಿ ಇರ್ತಕ್ಕಂಥದ್ದು ಶಿವನಾಮ ಜಪದಲ್ಲಿ. ಅದನ್ನ ಭಕ್ತಿಯಿಂದ ಹೇಳಿಸಿ ಯಾವುದೇ ರೀತಿಯಲ್ಲಿ ಅಪಘಾತಗಳ ಆಗ್ತಾ ಇದ್ರು, ಭಯ ಕಾಡ್ತಾ ಇದ್ರು, ಕಾಲ್ ಜಾರ್ ಬೀಳೋದಿರ್ಬೋದು, ಮೇಲಿಂದ ಬೀಳೋದು, ಮತ್ತೆ ಮತ್ತೆ ಗಾಡಿಯಿಂದ ಬೀಳ್ತಕ್ಕಂಥದ್ದು, ಆಕ್ಸಿಡೆಂಟ್ಗಳಾಗ್ತಕ್ಕಂಥದ್ದು, ಊಹೆ ಮಾಡಕ್ ಆಗದೆ ಇರ್ತಕ್ಕಂಥ ಕಾಯಿಲೆಗಳು ಬಂದಿರ್ತಕ್ಕಂಥದ್ದು, ವಾಸಿನೇ ಆಗದೆ ಇರ್ತಕ್ಕಂಥದ್ದು, ಡಾಕ್ಟರ್ ಹತ್ರ ಹೋದ್ರು ಅದ್ ಏನೂ ಇಲ್ಲ ಅಂತ ಹೇಳ್ತಕ್ಕಂಥದ್ದು, ಆದ್ರೂ ಸಹ ಅವರ ನೋವಿನಿಂದ ನರಳ್ತಕ್ಕಂಥದ್ದು. ಈಗ ತಲೆನೋವು ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಮೈಕೈ ನೋವು ಇರ್ಬೋದು, ಎಷ್ಟೊಂದು ಇರುತ್ತೆ. ಇದೆಲ್ಲವನ್ನ ದೂರ ಮಾಡ್ಕೊಳ್ಳೋದಕ್ಕೆ ಶ್ರದ್ಧೆಯಿಂದ ಶಾಸ್ತ್ರಬದ್ಧವಾಗಿ ಪೂಜೆಯನ್ನ ಮಾಡ್ಕೊಳ್ಳಿ. ಸಂಜೆ ಐದೂವರೆ ಗಂಟೆಯಿಂದ ಅಂದ್ರೆ ಪ್ರದೋಷ ಕಾಲದಲ್ಲಿ ಸೂರ್ಯಾಸ್ತದ ಸಮಯದಲ್ಲಿ ಈ ಚತುರ್ದಶಿ ದಿನ ಅಂದ್ರೆ ಶಿವರಾತ್ರಿಯ ದಿನ ಶಿವನನ್ನ ಆರಾಧನೆ ಮಾಡ್ತಕ್ಕಂಥದ್ದು. ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಮಾಡ್ಕೊಳ್ಳಿ. ಇನ್ನೊಂದು ಯಾಮದ ಪೂಜೆ ಅಂತಂದ್ರೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ. ಇನ್ನೊಂದು ಯಾಮದ ಪೂಜೆ ಅಂತಂದ್ರೆ ಹನ್ನೆರಡುವರೆಯಿಂದ ಮೂರು ಗಂಟೆವರೆಗೂ, ಮತ್ತೆ ಮೂರು ಗಂಟೆಯಿಂದ ಆರು ಗಂಟೆವರೆಗೂ, ಈ ರೀತಿ ನಾಲ್ಕು ಯಾಮಗಳಲ್ಲೂ ಸಹ ಶಿವನನ್ನ ಆರಾಧನೆ ಮಾಡ್ಕೊಳ್ಬೋದು. ಅದರಲ್ಲೂ ಹನ್ನೆರಡು ಗಂಟೆನಲ್ಲಿ ಮಹಾಯೋಗ ಇರ್ತಕ್ಕಂಥದ್ದು. ಆ ಸಮಯದಲ್ಲಿ ಶಿವನಿಗೆ ಅಭಿಷೇಕವನ್ನ ಮಾಡಿದ್ರೆ ಇರ್ತಕ್ಕಂಥ ಋಣಗಳು, ದೋಷಗಳು, ಶಾಪಗಳು, ಮೃತ್ಯು ಭಯ, ಕಾಯಿಲೆಗಳು ಎಲ್ಲವೂ ಸಹ ದೂರ ಆಗ್ತಕ್ಕಂಥದ್ದು. ಅಪಾರವಾದ ಸಂಪತ್ತನ್ನ, ಧನಕನಕ, ವಾಹನಾದಿ, ಆಯುರ ಆರೋಗ್ಯ, ಅಷ್ಟೈಶ್ವರ್ಯ ಎಲ್ಲವೂ ಸಹ ಪ್ರಾಪ್ತಿ ಆಗ್ತಕ್ಕಂಥದ್ದು. ಅಕಸ್ಮಾತ್ ಆ ಸಮಯದಲ್ಲಿ ನಾವು ಎದ್ದೊಳಕ್ಕಾಗಲ್ಲ, ನಮ್ಗೆ ಅಭ್ಯಾಸ ಇಲ್ಲ ಅನ್ನೋದಾದ್ರೆ ಒಂದು ಜಾವದಲ್ಲ, ಒಂದು ಯಾಮದಲ್ಲಿ ಅಂದ್ರೆ ಆರರಿಂದ ಒಂಬತ್ತು ಅಥವಾ ಒಂಬತ್ತರಿಂದ ಹನ್ನೆರಡು ಈ ಸಮಯದಲ್ಲಿ ಶಿವನಾಮ ಜಪವನ್ನ ಮಾಡಿ, ಬಿಲ್ವಪತ್ರೆನ ಅರ್ಪಣೆ ಮಾಡಿ. ಶಿವನಿಗೆ ಅಭಿಷೇಕ ಅಂದ್ರೆ ಪ್ರೀತಿ, ಅಭಿಷೇಕ ಪ್ರಿಯ. ಹಾಗಾಗಿ ನೀರಿನಿಂದ, ಗಂಗಾಜಲದಿಂದ, ಶುದ್ಧವಾದ ನೀರಿನಿಂದ ಅಭಿಷೇಕವನ್ನ ಮಾಡಿ. ಏನೂ ಮಾಡಕ್ಕಾಗಲ್ವಾ, ಮಕ್ಕಳ ಕೈಯಲ್ಲಿ ನಮಸ್ಕಾರವನ್ನ ಮಾಡಿಸಿ, ದೊಡ್ಡೋರಾದಿಯಾಗಿ ಶಿವನಾಮ ಜಪವನ್ನ ಮಾಡಿ, ಮೃತ್ಯುಂಜಯ ಮಂತ್ರವನ್ನ ಜಪ ಮಾಡಿ. ಹಾಗೆ ರುದ್ರ ಗಮಕ ಚಮಕವನ್ನ ಹೇಳ್ಕೊಳ್ಳಿ. ಹೇಳಕ್ ಬಂದಿಲ್ಲ ಅಂತಂದ್ರೆ, ಯಾಕಂದ್ರೆ ಅದಕ್ಕೆ ವೇದಾಧ್ಯಯನ ಮಾಡಿರ್ಬೇಕು, ಅದನ್ನ ಕೇಳಿಸ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿ. ಇಲ್ಲ ಸರಳವಾಗಿ ಶಿವ ಪಂಚಾಕ್ಷರಿ ಮಂತ್ರವನ್ನ ಹೇಳ್ಕೊಳ್ಳಿ. ಈ ದಿನ ದಾನವನ್ನ ಕೊಡಿ. ಒಳ್ಳೆಯ ಭಾವನೆಯಿಂದ ದಾನವನ್ನ ಮಾಡಿದಾಗ ಅಪಾರವಾದ ಅನುಗ್ರಹ ಶಿವನಿಂದ ಸಿಗ್ತಕ್ಕಂಥದ್ದು. ಹಾಗೆ ರುದ್ರಾಭಿಷೇಕವನ್ನ ದೇವಸ್ಥಾನದಲ್ಲಿ ಮಾಡಿಸಿ ಅಥವಾ ಮನೆಯಲ್ಲಿ ಅಭಿಷೇಕ ಮಾಡಿ ನೀರಿನಿಂದ, ಇದರಿಂದ ಆರೋಗ್ಯ ಅನ್ನೋದು ಚೆನ್ನಾಗಾಗುತ್ತೆ, ಋಣ ವಿಮೋಚನೆ ಆಗುತ್ತೆ, ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಆಯುಷ್ಯ ಅನ್ನೋದು ವೃದ್ಧಿ ಆಗುತ್ತೆ, ಮಕ್ಕಳಲ್ಲಿ ಸಂಸ್ಕಾರ ಅನ್ನೋದು ಜಾಸ್ತಿ ಆಗುತ್ತೆ. ಶಿವನ ಆಶೀರ್ವಾದ ಮಾಡಿದ್ರೆ ಅಖಂಡ ಫಲ ಅನ್ನೋದು ಸಿಗುತ್ತೆ. ಶಿವನನ್ನ ಲಯಕಾರಕ ಅಂತ ಹೇಳ್ತಾರೆ. ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟದ್ದನ್ನೆಲ್ಲವನ್ನ ಲಯ ಮಾಡ್ತಕ್ಕಂಥದ್ದು, ಪ್ರಪಂಚವನ್ನ ನಾಶ ಮಾಡ್ತಕ್ಕಂಥದ್ದಲ್ಲ, ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಸಂಸ್ಕಾರವನ್ನ ನಾಶ ಮಾಡಿ ಒಳ್ಳೆಯ ಸುಸಂಸ್ಕಾರವನ್ನ ಕೊಡ್ತಕ್ಕಂಥದ್ದು. ಆ ರೀತಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಶಿವನ ಆಶೀರ್ವಾದ ಸಿಗ್ಲಿ. ಶಿವನ ಒಂದು ಧ್ಯಾನವನ್ನ ಇಪ್ಪತ್ತಾರನೇ ತಾರೀಕು ಬುಧವಾರ ಆನ್ಲೈನ್ ಅಲ್ಲಿ ನಡೆಸ್ತಕ್ಕಂಥದ್ದು antarmana ದಲ್ಲಿ ನಡೀತಾ ಇದೆ. ಭಾಗವಹಿಸಿ ಧ್ಯಾನವನ್ನ ಮಾಡಿ ಎಲ್ಲ ಋಣ ವಿಮೋಚನೆಯನ್ನ ಮಾಡ್ಕೊಳ್ಳಿ, ರೋಗಗಳನ್ನ ಕಡಿಮೆ ಮಾಡ್ಕೊಳ್ಳಿ. ಶುದ್ಧವಾದ ಮನಸ್ಸಿನಿಂದ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ಆ ದಿನ ಬಯಸಿ. ಯಾಕಂದ್ರೆ ನಾವ್ ಎಷ್ಟೇ ಪೂಜೆ ಮಾಡಿದ್ರು ಮನಸ್ಸು ಶುದ್ಧವಾಗಿರ್ಬೇಕು, ಮಾತು ಶುದ್ಧವಾಗಿರ್ಬೇಕು, ಆಗ ಮಾತ್ರ ಪರಮಾತ್ಮನ ಕೃಪೆ ಇರ್ತಕ್ಕಂಥದ್ದು. ಯಾರಿಗೂ ಹಿಂಸೆ ಮಾಡ್ಬೇಡಿ, ಯಾರನ್ನ ಬೈಬೇಡಿ, ಯಾರ ಬಗ್ಗೆನೂ ಕೆಟ್ಟದ್ರ ಮಾತಾಡ್ಬೇಡಿ. ಈ ರೀತಿ ಒಳ್ಳೆಯ ಭಾವನೆ ಇದ್ರೆ ಮಾತ್ರ ಶಿವನ ಆಶೀರ್ವಾದ ಪೂರ್ತಿ ಸಿಕ್ಕಿ ಜೀವನದಲ್ಲಿ ಆ ವರ್ಷ ಪೂರ್ತಿ ಉತ್ತಮವಾದ ಜೀವನವನ್ನು ಮಾಡಬಹುದು. ಯಾವುದೇ ರೀತಿಯ ಕಂಟಕಗಳು, ತೊಂದರೆಗಳು, ಅಪಘಾತಗಳು, ಅಪಮೃತ್ಯುಗಳಿಂದ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಎಷ್ಟೋ ಜನಕ್ಕೆ ಅನಿಸ್ಕೊಳ್ತಾ ಇರುತ್ತೆ, ಅಂಥದ್ದೆಲ್ಲವನ್ನೂ ಸಹ ದೂರ. ಜಾತಕದಲ್ಲಿ ಏನೇ ಒಂದು ಕಂಟಕಗಳು ಇದೆ ಅಂತ ಬಂದ್ರು ಸಹ ಅದೆಲ್ಲವನ್ನ ದೂರ ಮಾಡ್ತಕ್ಕಂಥದ್ದು ಈ ಒಂದು ವರ್ಷಕ್ಕೆ ಒಂದ್ಸಲ ಬರ್ತಕ್ಕಂಥ ಈ ಮಹಾಶಿವರಾತ್ರಿನಲ್ಲಿ ಮಾಡ್ತಕ್ಕಂಥ ಪೂಜೆ, ಧ್ಯಾನ, ಅಭಿಷೇಕದಿಂದ. ಜೊತೆಗೆ ಶಿವನಿಗೆ ಭಸ್ಮವನ್ನ ಅರ್ಪಿಸಿ ಆ ಭಸ್ಮವನ್ನು ಪ್ರತಿನಿತ್ಯ ಹಚ್ಕೊಳ್ಳಿ.
ಇದರಿಂದನೂ ಸಹ ಎಷ್ಟೋ ಕಾಯಿಲೆಗಳು ದೂರ ಆಗುತ್ತೆ. ಕುಬೇರನು ಸಹ ಶಿವನನ್ನ ಆರಾಧನೆ ಮಾಡ್ತಾ ಸಾಕಷ್ಟು ಐಶ್ವರ್ಯವನ್ನ ಪಡ್ತಕ್ಕಂಥದ್ದು. ಅದಕ್ಕೆ ನಾವೆಲ್ಲ ಕುಬೇರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ತೀವಲ್ಲ, ಶಿವನನ್ನ ಆರಾಧನೆ ಮಾಡಿ. ಯಾಕಂದ್ರೆ ಕುಬೇರನು ರಾವಣನ ಮಲತಾಯಿ ಮಗ. ಕುಬೇರನ ಆಸ್ತಿಯನ್ನೆಲ್ಲ ತಗೊಂಡು ರಾವಣ ಕುಬೇರನನ್ನ ಆಚೆ ಹಾಕ್ಬಿಡ್ತಾರೆ. ಶಿವನನ್ನ ಕುರಿತು ತಪಸ್ಸು ಮಾಡಿದ ನಂತರ ಶಿವನ ಅದಕ್ಕೆ ಮೆಚ್ಚಿ ಕುಬೇರನಿಗೆ ಸಂಪತ್ತಿಗೆ ಅಧಿಪತಿಯಾಗಿ ಮಾಡಿರ್ತಕ್ಕಂಥದ್ದು. ಕುಬೇರನಂತಹ ಒಂದು ಐಶ್ವರ್ಯವಂತರಾಗಬೇಕು ಅನ್ನೋದಾದ್ರೆ, ಕುಬೇರನ ಆಶೀರ್ವಾದ ಬೇಕು ಅನ್ನೋದಾದ್ರೆ ಈ ದಿನ ಶಿವನನ್ನ ಆರಾಧನೆ ಮಾಡ್ಕೊಳ್ಬೇಕಾಗುತ್ತೆ. ತಪ್ಪದೆ ಶಿವನನ್ನ ಆರಾಧನೆ ಮಾಡಿ ಆಶೀರ್ವಾದವನ್ನ ಪಡಿಬೇಕು.